ಮನೆ ಇದ್ದು ಅರ್ಜಿ ಕೊಟ್ರೆ ನಾವೇನ್ ಮಾಡಕ್ಕಾಗಲ್ಲ, ಆಯ್ತಾ? ನಿಮ್ಗೆ ತೊಂದರೆ ಇದ್ದು ಮನೆ ಇಲ್ಲ, ಬಾಡಿಗೆ ಮನೇಲಿ ಇದ್ದೀವಿ, ಅದ್ರಲ್ಲಿ ಅರ್ಜಿ ಕೊಟ್ರೆ ನಾವೇನಾದ್ರು ನಿಮ್ಮ ಪರವಾಗಿ ನೀವು ಹೋರಾಟ ಮಾಡಿ ನ್ಯಾಯ ಕೊಡಿಸೋ ಜವಾಬ್ದಾರಿ ನಮ್ದು ಇರುತ್ತೆ.
ಎಲ್ಲಿ ಸ್ವಂತ ಮನೆ ಕೂಡ ಇರಬಾರ್ದು ಅಂತ ಹೇಳಿ, ಸ್ವಂತ ಮನೆ ಕೂಡ ಎಲ್ಲಿ ಇರಬಾರ್ದು ಅಂತ ಹೇಳಿ ಕೇಳಿ, ಎಲ್ಲರಿಗೂ ಹೇಳಿ ಒಂದ್ಸಲಿ.
ನೋಡಿ, ಇನ್ನೊಂದ್ ಮಾತು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಯಾರ್ಯಾರಿಗೆ ಸೈಡ್ ಐತೆ, ಯಾರ್ಯಾರಿಗೆ ಜಾಗ ಐತೆ ಅವ್ರಿಗೆ ಮಾತ್ರ ಆಗಲ್ಲ.
ಫ್ಯಾಮಿಲಿನಲ್ಲಿ ಎಷ್ಟು ಜನ ಆಗುತ್ತೆ ಅದು ಕೂಡ ಹೇಳಿ.
ಯಾರ್ಯಾರಿಗೆ ಪಕ್ಕ ಜಾಗ
ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಆಗಲ್ಲ ಅಂತ ಹೇಳಿ.
ನಿಮ್ ಜೊತೆ
ಅದು
ನಾವು ಎಲ್ಲ ಬಂದಿರೋದು ನಿಮ್ಗೋಸ್ಕರ. ನಾವು ಇಲ್ಲ ಇಲ್ಲಿ ಕೂತ್ಕೊಂಡಿಲ್ಲ, ಯಾಕಂದ್ರೆ ನಿಮ್ ಜೊತೆನಲ್ಲಿ ನಾವು ಇದೀರಿ, ಯಾಕಂದ್ರೆ ನಿಮ್ ಮನೆ ಇಲ್ಲ ಅಂತ ನೀವು ಅರ್ಥ ಮಾಡ್ಬಿಟ್ಟು ಸಾರ್ ಹೇಳಿದ್ದಾರೆ, ಸಾಹೇಬ್ರು ಹೇಳಿದ್ದಾರೆ, ನಿಮ್ ಲೀಡರ್ಸು ನಾವು ಎಲ್ಲರೂ ಹೇಳ್ತಾ ಇದ್ದೀರಿ. ಏನಕ್ಕಂದ್ರೆ ನಿಮ್ಗೆ ಅನುಕೂಲ ಆಗ್ಬೇಕು, ಅದು ಅರ್ಜಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಯಾರ್ಯಾರು ಇದ್ದಾರೆ, ಯಾರ್ಯಾರಿಗೆ ಮನೆ ಇಲ್ಲ ಅವರು ಮಾತ್ರ ಅರ್ಜಿ ಮಾತ್ರ ಕೊಡಿ.
ಒಂದ್ ಫ್ಯಾಮಿಲಿನಲ್ಲಿ 16 ಜನ ಹಾಕಿದ್ದಾರೆ, ಅವ್ರಿಗೂ ಕೊಡಲ್ಲ ಅಂತ ಹೇಳಪ್ಪ.
ಇವಾಗ ಯಾರಿಗೆ ನಿಜ ಇಲ್ಲ ಮನೆ ಗೊತ್ತಾಗ್ಬಿಡ್ತದಲ್ಲ, ವೆರಿಫಿಕೇಶನ್ ಮಾಡ್ತಾರೆ ಅವ್ರು ಮಾತ್ರ.
ಅದನ್ನ ಮಾತಾಡ ಮೇಲೆ
ಓಕೆ, ಇವಾಗ ಎಲ್ಲರೂ ಸಹಾಯ ಮಾಡಿಬಿಟ್ಟು ಸ್ವಲ್ಪ ಜಾಗ ಬಿಟ್ಕೊಡಿ. ಬಿಡಿ ಬಿಡಿ ಬಿಡಿ, ಎದ್ದೇಳಿ.
ಅಣ್ಣ ಹೇಳಣ್ಣ.
ವೆರಿಫಿಕೇಶನ್ ಕರ್ತಿ.
ಇವತ್ತು ನಾವು
ನಮ್ಮ ಜೊತೆಯಲ್ಲಿ ಕ್ಯಾಲನೂರು ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆಯಲ್ಲಿ ಮಾತಾಡೋಣ. ಸರ್, ಇದು ಈ ಘಟನೆ ನಡೆದಿದ್ದು ಏನು ಸರ್?
ಈ ಒಂದು ಘಟನೆ ವಿಚಾರವಾಗಿ ಕ್ಯಾಲನೂರಲ್ಲಿ ಭಾನುವಾರ ಸಂಜೆ 6 ಗಂಟೆ, ಅವತ್ತು ರಜಾ ದಿನ ನೋಡಿ, ಸಂಜೆ 6 ಗಂಟೆ ಮೇಲೆ ಯಾರೋ ಕೆಲವೊಂದಷ್ಟು ಹುಡುಗರು ಏನು ಪ್ರಚೋದನೆ ನೀಡಿ ಅಮಾಯಕರು ಕೆಲವರು ಯಾರು ಕೂಲಿ ಕೆಲಸಕ್ಕೆ ಹೋಗ್ತಕ್ಕಂಥವ್ರು ಈ ಒಂದು ವಿಚಾರವಾಗಿ ಅವರು ಮನವೊಲಿಸಿ ಸರ್ಕಾರಿ ಸರ್ವೆ ನಂಬರ್ 22ರಲ್ಲಿ 1 ಎಕರೆ 1 ಗುಂಟೆ ಏನು ಸರ್ಕಾರಿ ಬೀಡು ಭೂಮಿ ಅಂತಿತ್ತು. ಇದರಲ್ಲಿ ಅನಧಿಕೃತವಾಗಿ ಯಾರ ಅನುಮತಿಯನ್ನು ಕೊಡದೆ ಅಥವಾ ಫಾರಂ ನಂಬರ್ 57ರಲ್ಲಿ ಅಪ್ಲೈ ಮಾಡದೆ ಸಾಗುವಳಿ ಚೀಟಿ ಬೇರೆ ಇನ್ನೊಂದು ಏನು ಕೊಟ್ಕೊಳ್ದೇನೆ ಅನಧಿಕೃತವಾಗಿ ಗುಡಿಸಲುಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಅದು ನಮ್ಮ ಗಮನಕ್ಕೆ ಬಂದ ನಂತರ ನಾವು ಈ ಒಂದು ಜಾಗ ಇದು ಬಂದು ಕಂದಾಯ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸೇರಿರೋದ್ರಿಂದ ನಾವು ಅವ್ರಿಗೆ ಈ ವಿಚಾರವನ್ನು ಮುಟ್ಟಿಸಿದ್ರೆ ಅವರು ನಿನ್ನೆ ಮತ್ತು ಮೊನ್ನೆ ವಿಚಾರ ಏನು ಎಲ್ಲ ಪೂರ್ತಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇವತ್ತು ಮೊನ್ನೆ ತಹಸೀಲ್ದಾರು ಮತ್ತು RI VA ಮತ್ತು DT madam ಅವರು ಇವರೆಲ್ಲ ಸ್ಥಳಕ್ಕೆ ಬಂದು ಯಾರು ಅನಧಿಕೃತವಾಗಿ ಅಮಾಯಕರು ಅಥವಾ ವಸತಿ ರಹಿತರು ಅಂತ ಅಂದ್ಬಿಟ್ಟು ಏನು ಇವರು ಪಟ್ಟಿ ಮಾಡಿ ಹಾಕಿದ್ರು ಅಂಥವ್ರಿಗೆ ಮನವೊಲಿಸಿ ಈ ಜಾಗವನ್ನು ತೆರವುಗೊಳಿಸುವಂಥ ಕೆಲಸ ಮಾಡಿದ್ದಾರೆ. ಈಗ ತೆರವುಗೊಳಿಸ್ತಾ ಇದ್ದಾರೆ.
ಸರ್, ಅದು ಇನ್ನೊಂದೇನಂದ್ರೆ ಅದಕ್ಕೆ ಮುಂಚೆ ನಿಮಗೆ ಈ ಜಾಗ ಸರ್ಕಾರಿದಂತ ಗೊತ್ತಾಗ್ತಾ ಇಲ್ಲ, ಗೊತ್ತಿಲ್ಲ.
ಅದಕ್ಕಿಂತ ಮುಂಚೆ
ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಯಾವಾಗಲೇ ಬಂದು ನಾವು ಜನ ಹತ್ರ ಮಾತಾಡ್ಬಿಟ್ಟು ಇಲ್ಲಿ ನಮ್ಮ ಮನೆ ಇಲ್ಲ, ಎಷ್ಟು ವರ್ಷದಿಂದ ನಾವು ಅರ್ಜಿ ಕೊಡ್ತಾ ಇದ್ದೀರಿ ಮಂಡಲ್ ಪಂಚಾಯತ್ಗೆ, ಗ್ರಾಮ ಪಂಚಾಯತಿ ನಮ್ಮ ಪ್ರತಿ ಮೆಂಬರ್ಗೆ ನಾವು ಮಾತಾಡ್ತಾ ಇದ್ದೀರಿ, ಆದರೆ ಇವಾಗವರೆಗೂ ಅವ್ರಿಗೆ ಗಮನಕ್ಕೆ ತಗೊಂಡಿಲ್ಲ. ಮತ್ತೆ ಇಲ್ಲಿ ಜಾಗ ಇರೋದು ಅವ್ರಿಗೆ ಗೊತ್ತಿಲ್ಲ. ಯಾರು ಕಾಂಪೌಂಡ್ ಆದ್ಮೇಲೆ ನಾವು ಇಲ್ಲಿ ಬಂದು ಕೂತ್ಕೊಂಡಿರೋದಾದ್ಮೇಲೆ ಅವ್ರು ಎಲ್ಲಾರು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನ.
ಈಗ ನಿಮ್ಗೆ ಗೊತ್ತಿರ್ಬೋದು, 1993ರಿಂದ 2024 ಸುಮಾರು 6-7 ಬೋರ್ಡ್ಗಳು ಚೇಂಜ್ ಆಗಿದೆ. 5-6 ಬೋರ್ಡ್ಗಳ ಮೇಲೇ ಚೇಂಜ್ ಆಗಿದೆ. 25 ವರ್ಷಗಳು ನಿರಂತರವಾಗಿ 35 ವರ್ಷಗಳಲ್ಲಿ 6-7 ಬೋರ್ಡ್ ಮೇಲೇ ಚೇಂಜ್ ಆಗಿದೆ. ಎಲ್ಲರಿಗೂ ಕ್ಯಾಲನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಷ್ಟು, ಕಂದಾಯ ವೃತ್ತ ಏನು ಅಂತ ಎಲ್ಲರಿಗೂ ಅರಿವಿದೆ. ನಮ್ಮ ಈ ಕ್ಯಾಲನೂರು ಅನ್ನೋದು ಒಂದೇ ಗ್ರಾಮ, ಒಂದು ಪಂಚಾಯತಿ. ಹಾಗಾಗಿ ಇದು ಜೋಡಿ ಗ್ರಾಮ, ಇದು ಕಂದಾಯ ಗ್ರಾಮ ಅಲ್ಲ. ಹಾಗಾಗಿ ಇದರಲ್ಲಿ ಇರ್ತಕ್ಕಂಥದ್ದು ಸರ್ಕಾರಿ ಏನು ಗೋಮಾಳ ಅನ್ನೋದು ಯಥೇಚ್ಛವಾಗಿಲ್ಲ. ಇರೋದೇ 1 ಎಕರೆ 1 ಗುಂಟೆ ಒಂದು ಕಡೆ, ಇನ್ನೊಂದು ಕಡೆ ತಿಪ್ಪೇನಹಳ್ಳಿ ರಸ್ತೆಯಲ್ಲಿ 1 ಎಕರೆ ಇದೆ, ಮತ್ತು ಇನ್ನೆಲ್ಲ ಒಂದಷ್ಟು ಸಣ್ಣ ಪುಟ್ಟ ಜಾಗ ಇದೆ. ಬಟ್ ಇದು ಕ್ಯಾಲನೂರು ಇವತ್ತು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದ್ಕೊಂಡು ಪಂಚಾಯತಿ 6 ವಾರ್ಡ್ಗಳಾಗಿ ಇವತ್ತು 12,000 ಜನಸಂಖ್ಯೆ, 6,000 ತನಕ ವೋಟರ್ಸ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೆಲ್ಲ ಒಂದು 2-3 ತಿಂಗಳಲ್ಲಿ ಹೋಬಳಿ ಹೆಡ್ ಕ್ವಾರ್ಟರ್ ಆಗ್ತಾ ಇರೋದ್ರಿಂದ ಈ ಇರ್ತಕ್ಕಂಥ ಈ ಜಾಗನ ಕ್ಯಾಲನೂರು ಗ್ರಾಮದ ಸಾರ್ವಜನಿಕರಿಗೆ ಇತರೆ ಸರ್ಕಾರಿ ಕಚೇರಿಗಳು ಅಥವಾ ಬೇರೆ ಬೇರೆ ಸವಲತ್ತುಗಳಿಗಾಗಿ ಬಳಸಬೇಕು ಅಂತ ಹೇಳ್ಬಿಟ್ಟು ಕಡಿಮೆ ಇರೋ ಈ ಜಾಗನ ರಿಸರ್ವ್ ಆಗಿ ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು. ಬಟ್ ವಸತಿ ರೈತರು ಅಥವಾ ನಿವೇಶನ ರೈತರು ಅನ್ನೋದು ಇದೆ, ನಮಗೂ ಮನವರಿಕೆ ಇದೆ. ನಿವೇಶನ ಇಲ್ಲದೆ ಇರೋರಿಗೆ ನಿವೇಶನ ಕೊಡ್ಬೇಕನ್ಬಿಟ್ಟು ನಾವು ಸಹ ಪಂಚಾಯತಿಯಲ್ಲಿ ಒಂದು ನಡಾವಳಿಯನ್ನು ಮಾಡಿ ಹಿಂದೆ ಇರ್ತಕ್ಕಂಥ MLA, MLC, MP ಅವರು ಕೊಟ್ಟಿದ್ವಿ. ಈಗ ಬಂದಿದ್ದವ್ರಿಗೂ ಈ ಒಂದು ಏನು ಸಂಘಟನೆ ಮುಖಾಂತರ ಕೊಟ್ಟಿದ್ದಾರೆ, ನಾವು ಕೂಡ ಮನವಿ ಕೊಟ್ಟಿದ್ದೀವಿ. ಬಟ್ ಅದೆಲ್ಲ ಸರ್ಕಾರದ ಒಂದು ನಿಯಮಾವಳಿ ಪ್ರಕಾರ ನಡೀತಾ ಇರೋದ್ರಿಂದ ಅದ್ರ ಪ್ರಕಾರ ಕಾನೂನು ರೀತಿ ನಡಿಬೇಕು. ಹಾಗಾಗಿ ನಿಜವಾಗಲೂ ಜಿನೇನು ಯಾರು ನಿವೇಶನ ರೈತರು ಇರ್ತಾರೋ ಅವ್ರಿಗೆ ನಿವೇಶನ ಕೊಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ನಿಗಾವಹಿಸಿ ಸರ್ಕಾರದ ಮತ್ತು MLA ಅವರ ಸಹಕಾರದಲ್ಲಿ ಅವ್ರನ್ನ ಮುಂದಾಳತ್ವ ಇಟ್ಕೊಂಡು ಎಲ್ಲ ಜಿಲ್ಲಾಡಳಿತ ಅಧಿಕಾರಿಗಳ ಜೊತೆ ನಾವು ಸಮಾಲೋಚನೆ ಮಾಡಿ ಎಲ್ಲಿ ನಮಗೆ ಸಾಧ್ಯವಾದರೆ ಸರ್ಕಾರಿ ಅನುದಾನದಲ್ಲಿ ಖುಷ್ಕಿ ಜಮೀನನ್ನು ಖರೀದಿ ಮಾಡಿ ನಿವೇಶನಗಳನ್ನು ಮಾಡಿ ನಿಜವಾಗಲೂ ನಿವೇಶನ ಇಲ್ಲದೇ ಇರುವಂಥವ್ರಿಗೆ ಕೊಡುವಂಥ ಕೆಲಸ ಮಾಡಬೇಕನ್ನೋ ಒಂದು ಮನದಾಸೆ ನಮಗೂ ಇದೆ. ಬಟ್ ಅದಕ್ಕೆಲ್ಲ ಬೇಕಾದಂಥ ಏನು ಆರ್ಥಿಕ ಸೌಲಭ್ಯಗಳು ಸಹ ನಮಗೆಲ್ಲ ಗೊತ್ತೇ ಇರುತ್ತೆ. ಪಂಚಾಯತಿ ಅಂದರೆ ಯಾವ ರೀತಿ ಏನೇನು ಅನುದಾನ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಗೊತ್ತಿದೆ. ಬಟ್ ನಾನು ಹೇಳೋದು ಒಂದೇ ವಿಚಾರ, ಯಾರಿಗೂ ಜಿನೇನಾಗಿ ಸೈಟ್ಗಳಿಲ್ಲ ಅವ್ರು ಕೊಡೋ ವ್ಯವಸ್ಥೆ ಬಟ್ ಅಮಾಯಕರನ್ನ, ಕೂಲಿ ಕಾರ್ಮಿಕರನ್ನ, ಕೆಲ್ಸಕ್ಕೆ ಹೋಗೋರ್ನ ಬೇರೆ ಬೇರೆ ಆಮಿಷಗಳು, ಇವ್ರು ಯಾರೋ ನಾಲ್ಕೈದು ಜನ ಕೆಲವರು ಅವರ ಮುಂದೆ ಹೀರೋಯಿಸಮ್ ಆಗಬೇಕಂದ್ಬಿಟ್ಟು ಕೆಲ್ಸಕ್ಕೆ ಹೋಗುವಂಥವ್ರನ್ನ ರಜೆ ಹಾಕ್ಸ್ಕೊಂಬಂದು ಗುಡಿಸಲು ಹಾಕಿದ ಮಾತ್ರಕ್ಕೆ ನಿವೇಶನ ಸಿಗುತ್ತೆ ಅಂತೇಳಿ. ಆಮೇಲೆ ಇನ್ನೊಂದು ವದಂತಿ ನಿನ್ನೆ ಮೊನ್ನೆ ಗೊತ್ತಿರೋದೇನೆಂದರೆ, ಯಾರು ಇಲ್ಲಿ ಗುಡಿಸಲು ಹಾಕ್ಸಿದ್ದಾರೋ ಅವ್ರ ಕೈಯಲ್ಲಿ ಸಹ ಏನೋ ಸಣ್ಣ ಪುಟ್ಟ ಅಮೌಂಟನ್ನು, ಹಣ ಸಂಗ್ರಹಣೆ ಮಾಡಿ ಇವ್ರು ಬೇರೆ ಬೇರೆ ವಿಚಾರಗಳಿಗೆಲ್ಲ ಇದನ್ನು ಯೂಸ್ ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಆಟ ಆಡೋಂಥ ಕೆಲಸ ಬೇಡ. ಯಾಕಂದರೆ ಗುಡಿಸಲಾಕಿದ ಮಾತ್ರಕ್ಕೆ ನಿವೇಶನ ಬರಲ್ಲ. ಸರ್ಕಾರದ ನಿಯಮಾವಳಿ ಏನೈತೆ ಅದ್ರ ಪ್ರಕಾರನೇ ನಿವೇಶನ ಕೊಡೋದು. ಅದು ಸರ್ಕಾರಿ ಜಾಗ ನೋಡಿ.